ಯಾರು ಹೇಳಿ?
ಏನು ಸಮಯ
No question of no one should talk on any ಒಪ್ಪಂದ. ಯಾವ ಸೂತ್ರನೂ ಇಲ್ಲ, ಏನಿಲ್ಲ. ನಮ್ಮದು ಅವ್ರದ್ದು ಕೆಲವು ರಾಜಕೀಯವಾಗಿ ಕೆಲವು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೂತ್ರದ ಬಗ್ಗೆ ನಾನೆಲ್ಲೂ ಮಾತಾಡಿಲ್ಲ, ಯಾವುದೂ ಇಲ್ಲ. ನಾನು ನ್ಯಾಷನಲ್ ಚಾನಲಲ್ಲಿ ಹೇಳಿದ್ದೆ ಅಂತಂದರೆ we have come to some ಆಯ್ತು. ನನಗೆ CM ಕೆಲವು ಜವಾಬ್ದಾರಿ ವಹಿಸಿದ್ದಾರೆ, ನನಗೆ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ. ನಾನು ಅದ್ರ ಪ್ರಕಾರ ಅದು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೂತ್ರದ ಬಗ್ಗೆ ಯಾರ ಮಧ್ಯೆ ಮಾತಾಡೋಂಥ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ. Whatever CM has said, it is closed ಅಂತ ಹೇಳಿದ್ದೀವಿ. It is finished. ಈಗ ಇದ್ರ ಬಗ್ಗೆ ಮಾತಾಡಿ, ಯಾವುದು ಕುನ್ನಾ ಬಗ್ಗೆ ಮಾತಾಡಿ.
ಸರ್, ಪುನಃ SIT ಏನಾಯ್ತು ಸರ್? ಯಾವ ಹಂತದಲ್ಲಿದೆ? SIT ರಚನೆ ಆಗಿದೆಯಾ? ಎಲ್ಲ ಯಾರ ನೇತೃತ್ವದಲ್ಲಿ ಮತ್ತೆ ಏನು ಪ್ರೋಸೆಸ್ ಏನಾಯ್ತು?
ಏನೇನು ಲೀಗಲಾಗಿ ಏನೇನಾಗಬೇಕು, ಲೀಗಲಿ ಕ್ರಿಮಿನಲ್ ಈಗ ಹೇಳಿದ್ನಲ್ಲ, ಅವ್ರು ಬರ್ದಿರೋದೆಲ್ಲ ಏನೇನು ಹೇಳಬೇಕು ಎಲ್ಲ ಅದನ್ನೆಲ್ಲ ಹೋಗ್ತದಲ್ಲ,
ಅಲ್ಲ, ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ SIT ರಚನೆಗೆ ನೀವು ತೀರ್ಮಾನ ಮಾಡಿದ್ರಿ, ರಚನೆ ಆಗಿದೆಯಾ ಅಥವಾ ಏನ್ ಪ್ರೋಸೆಸ್ ಶುರು ಆಯ್ತಾ ಸರ್ ಅಂತ?
ನಿಮಗೆಲ್ಲ ಗೊತ್ತಾಗ್ತದೆ. ಬಂದ ತಕ್ಷಣ ಎಲ್ಲ ಕಂಪ್ಲೀಟ್ ರಿಲೀಸ್ ಮಾಡ್ತೀವಿ.
ಪ್ರೋಸೆಸ್ಸಲ್ಲಿದೆ.
ಸರ್, ಈಗ
ಪ್ರೋಸೆಸ್
ಸರ್, ಈ ಕೇಸ್ ತಗೊಳೋದಕ್ಕೆ ಕೆಲ ಆಫೀಸರ್ಸ್ ಬರ್ತಾರೆ, ಅದಕ್ಕೆ SIT ರಚನೆ ಆಗಿಲ್ಲ ಅಂತ ಆರೋಪ ಮಾಡ್ತಾರೆ ಬಿಜೆಪಿ.
ಪರ್ಟಿಕ್ಯುಲರ್ ಆಗಿ ಯಾರ ಮೇಲಾದ್ರು FIR ಮಾಡೋದು
ನೋಡೆಯ, ಯಾವ BJPವ್ರಿಗೂ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಕಮಿಟಿ ಏನು ರೆಕಮೆಂಡ್ ಮಾಡಿದೆ ಅದನ್ನು ನೋಡ್ತಾ ಇದ್ದೀವಿ. ಆಫೀಸರ್ಸ್ಗೆ ಫುಲ್ ಎಂಪವರ್ ಮಾಡಿದ್ದೀವಿ. ಅವ್ರವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಸರ್, ವರದಿಯಲ್ಲಿ ಈಗ Yediyurappa ಮತ್ತು Sriramulu ಹೆಸರು ಮಾತ್ರ ಇರುತ್ತೆ, ಅವರಲ್ಲಿ ಒಂದಷ್ಟು ಕ್ರಿಮಿನಲ್ ಆಗಿ ಸಂಬಂಧಪಟ್ಟಂತೆ ಇರುತ್ತೆ.
Law will take its course.
I don't want to disclose any names.
Okay, ಅಲ್ಲ, ಅವರಿಬ್ಬರು ಇದ್ದಾರೆ ಅಥವಾ ಬೇರೆ ಎಲ್ಲರೂ ಕೂಡ ಇದ್ದಾರಾ
I don't
ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಸರ್?
ಯಾವುದು ಅವ್ರ ಆಫೀಸರ್ಸ್ ನೋಡ್ತಾರೆ, ಅದನ್ನು ನಾವು ನೋಡಲ್ಲ.
ಸರ್, ಇದು ಎಲ್ಲಿಗಂಟ ತಾರ್ಕಿಕ ಅಂತ್ಯ ಎಲ್ಲಿಗೆ ಹೋಗುತ್ತೆ ಸರ್? ಯಾವಾಗ ಆಗ್ಬೋದು ಏನು ಅಂತ? ಯಾಕಂದ್ರೆ
ಏನು ಹೇಳಿ?
ಟೈಮ್ ತಾರ್ಕಿಕ ಹಂತಕ್ಕೆ ಹೋಯ್ತೀವಿ,
ತಾರ್ಕಿಕ ಅಂತ್ಯಕ್ಕೆ ಎಲ್ಲಿಗಂಟ ಎಲ್ಲಿವರೆಗೂ ಹೋಗುತ್ತೆ? ತಾರ್ಕಿಕ ಅಂತ್ಯ ಕಾಣುತ್ತಾ?
ಏನು ಹೇಳಿ?
ತಾರ್ಕಿಕ ಅಂತ್ಯ ಕಾಣುತ್ತಾ ಸರ್ ಇದು?
ತಾರ್ಕಿಕ ಹಂತಕ್ಕೆ ಹೋಗುತ್ತೆ, ಕಾಣುತ್ತೆ.
ಸ್ಟೇಜ್ ಬೈ ಸ್ಟೇಜ್ ಒಂದೇ ದಿನ ಇಷ್ಟೊಂದು ಓದೋಕ್ಕಾಗ್ತದ? ಇವತ್ತೊಂದು ಪುಸ್ತಕ ಓದಿದ್ದೀವಿ ಅಷ್ಟು.
It take some time and law will take its course.
Time, it take some time.
ದಾಖಲಾತಿಗಳು ಸ್ವಲ್ಪ ಬಿಟ್ಕೊಡಿ ಸರ್.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಆಗಲ್ಲ.
ಸರ್, FIR ಮಾಡ್ಲಿಕ್ಕೆ ಏನಾದ್ರು ಇದರಲ್ಲಿ ಈ ಫಸ್ಟ್ ಮೀಟಿಂಗ್ ಅಲ್ಲಿ ಯಾರ ಮೇಲಾದ್ರು FIR ಮಾಡ್ಲಿಕ್ಕೆ ಏನಾದ್ರು
ಇಲ್ಲ ಇಲ್ಲ, ಆಗಲ್ಲ.
ಇಲ್ಲ, ಅವ್ರು ಮಾಡ್ತಾರೆ. ಅವ್ರು ಬಿಟ್ಬಿಟ್ಟಿದೀವಿ ಅವ್ರಿಗೆಲ್ಲ. ಅವ್ರು ಯಾವಾಗ ನೋಡ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಅವ್ರು ಮಾಡ್ತಾರೆ.
ಅಧಿಕಾರಿಗಳು?
We don't want involve all those things. The officers will take care of that.
Sir, ನೀವು ಹಿಂದೆ ಹೇಳಿದ್ರೆ ಪ್ರತಿಪಕ್ಷದಿದ್ದಾಗ ಕರೋನಾ ಹಗರಣ ಸಂಬಂಧಪಟ್ಟಂತೆ ಒಂದಷ್ಟು ಜನ ಕೂಡ ಕಣ್ಣೀರು ಹಾಕಿದ್ರು, ಒಂದಷ್ಟು ಅವ್ಯವಹಾರ ಆಗಿರುವಂತದ್ದು, ಅವನ್ನೆಲ್ಲರೂ ಕೂಡ ಜೈಲು ಕಟ್ಟುವಂತ ಸಾಧ್ಯತೆ ಅಂತ ಅದು ಹೋಗೋದು ಆಗ್ತಾ?
Law will take
ನೋಡಪ್ಪ, ಹೆಣದ ಮೇಲೆ ಹಣ ಹೊಡೆದಿದ್ದಾರೆ ಅಂತ ನಾವೇ ಅಸೆಂಬ್ಲಿಲಿ ಭಾಷಣ ಮಾಡಿದ್ದೀವಿ, ನಾವೇ ಕಣ್ಣಲ್ಲಿ ನೋಡಿದ್ದೀವಿ, ನಮಗೆ ಗೊತ್ತಿದೆ. ಗಂಟುಗಟ್ಟಲೆ ಭಾಷಣ ಮಾಡಿದ್ದೀವಿ, ಅನುಭವಿಸಿದ್ದೀವಿ. ಜನ ಇದನ್ನೆಲ್ಲ ನೋಡಿ ರೋಷ. ಈಗ ನಾ ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳ್ತಾ ಇದ್ದೀನಲ್ಲ ನಾನು, ಯಾಕ್ರಿ ಹೆಂಗ್ರಿ ಏನಂತ ಆಫೀಸರ್ಸ್ಗೆ ಕೇಳಿದೆ, ಅವ್ರು ತೋರಿಸಿದ್ರು. ಏನು ಮಾಡ್ಬೇಕು ಸ್ವಾಮಿ ಇದಕ್ಕೆ, ನಿಮ್ಮ ಕಾನೂನು ಏನು ರೆಕಮೆಂಡೇಶನ್ ಮಾಡಿದ್ದಾರೆ ಅಂತ ಒಂದು ಸ್ಮಾಲ್ ನಿಮ್ಗೆ ಹೇಳಿದೆ ಅಷ್ಟೇ. BBMPಲಿ 84 ಲಕ್ಷ, 84 ಲಕ್ಷ ಅಂದರೆ ಏನು, 1 ಕೋಟಿಗೆ 16 ಲಕ್ಷ ಕಡಿಮೆ. ಬೆಂಗಳೂರು ಸಿಟಿಲಿ ಎಷ್ಟು ಮನೆ ಇದೆ? ಆಮೇಲೆ ಇದು ಕಿದ್ವಾಯಲ್ಲಿ 24 ಲಕ್ಷ ಮಾಡಿದಾರಂತೆ. ಒಂದೇ ಸಂಸ್ಥೆಯಲ್ಲಿ 24 ಲಕ್ಷ ಅಂತಂದರೆ ಎಷ್ಟು ನಿಂತ್ಕೋಬೇಕು ಹೇಳಿ? ಈಗ ನಾವು 50,000 ಜನ ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಎಷ್ಟು ಜನ ಇರ್ತಾರೆ? 24 ಲಕ್ಷ ಅಂತಂದರೆ ಎಷ್ಟು? ಹಾಂ,
ರಿಕವರಿ ಬಗ್ಗೆ ಮಾತಾಡ್ತಾರೆ.
ಕೆಪಾಸಿಟಿನೇ ಜಾಸ್ತಿ ಇದೆ.
ಆಮೇಲೆ ಅಲ್ಲಿ ಅಫಿಷಿಯಲ್ ಆಗಿ ಇಲ್ಲ, ಅಲ್ಲಿ ICMR ಅಪ್ರೂವಲ್ದು ಅಲ್ಲಿ ಯಾವುದು ಇಲ್ವೇ ಇಲ್ಲ ಅಲ್ಲಿ. ಅದೆಂಗೆ ಅಷ್ಟೊಂದು ಬಿಲ್ ಹೋಯ್ತು ಅಲ್ಲಿಗೆ? 146 ಕೋಟಿ ರೂಪಾಯಿ ಎಲ್ಲಿ ಹೋಯ್ತು, ಯಾರಿಗೋಯ್ತು?
ಸರ್, ಎಕ್ವಿಪ್ಮೆಂಟ್ ಖರೀದಿ ಮತ್ತೆ ಪಿಪಿ ಕಿಟ್ ಅಲ್ಲಿ ಒಂದಿಷ್ಟು ಹಗರಣ ಆಗಿರುವಂತ ವಿಚಾರವಾಗಿ ಅಮೌಂಟ್ ರಿಕವರಿ ಮಾಡುವಂತ ವಿಚಾರ ಬಂದಿತ್ತು ಸರ್. ಸೊ ಆಯ್ತಾ, ಏನಾಯ್ತು ಸರ್? ಅದ್ರ ಬಗ್ಗೆ ಚರ್ಚೆ ಆಯ್ತಾ, ಹೇಗೆ?
ಅದೆಲ್ಲ ಅವ್ರು ಬಿಟ್ಟಿದ್ದೀವಿ.
ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅದಕ್ಕೆ ನಾನು ಪ್ರೋಗ್ರೆಸ್ ಕೇಳ್ತಾ ಇದೀವಿ. They are doing it.
Notice issue ಮಾಡಿದ್ದಾರೆ.
ಕೆಲವರೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಎಲ್ಲ ಮಾಡಬೇಕು ಅಂತ ಮಾಡಿದ್ದಾರೆ ಎಲ್ಲ.
ಸರ್, ಈಗ ತನಿಖೆಯ ದಿಕ್ಕು ಯಾವಾಗ ಶುರುವಾಗುತ್ತೆ ಸರ್? ಅಂದ್ರೆ ಅವ್ರು ನೋಟಿಸ್ ಕರೆದು ವಿಚಾರಣೆ ಮಾಡ್ತಾರೆ, ಯಾವಾಗ ಶುರುವಾಗುತ್ತೆ ಅಂತ ಹೇಳ್ಬೋದು ಸರ್? ಯಾಕಂದ್ರೆ 1.5 ವರ್ಷ ಆಯ್ತಲ್ವಾ?
ಪ್ರೋಸೆಸ್ ಸ್ಟಾರ್ಟ್ ಆಗಿದೆ already.
So it take time ಅಂದ್ರೆ ನಮಗೂ ಕೂಡ ಅದೇ ಆಸೆ, ಹಗರಣ
ಪ್ರೋಸೆಸ್ ಸ್ಟಾರ್ಟ್ ಆಗಿದೆ.
ನೋಡಪ್ಪ, ನಿಮ್ಮ ಸ್ಪೀಡಲ್ಲಿ ನಾನಿಲ್ಲ.
ಯಾವುದೇ.
Law will take its course ಅಂತ.
That the law of this land.
It will take its own course.
Legally time procedure ನೋಡಬೇಕು, ಕರೆಕ್ಟಾಗಿ ಇದೆಯಾ ಇಲ್ಲ ಮಾಡಬೇಕು. ನೀನು ಸುಮ್ಮನೆ ಇಲ್ಲಿ ಕೇಳ್ಬಿಟ್ಟು 5 ನಿಮಿಷಕ್ಕೆ ಪಟ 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 ಅಂತ ಅಲ್ಲಿ ಹಾಕ್ಬಿಡ್ತೀಯ, ಅಲ್ಲಿ ಹೊಡಿತಾ ಇರ್ತದೆ. DK Shivakumar ಹಂಗೆ ಹಂಗೆಲ್ಲ ನಾವು ಮಾಡೋಕ್ಕಾಗಲ್ಲ.
DK Shivakumar ಸ್ಪೀಡ್ಗೆ ಯಾರು ಬರೋಕ್ಕಾಗಲ್ಲ ಬಿಡಿ ಸರ್.
ಹಾಂ.